Hi hello friends, welcome back to Nanu nanna kanasu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಳೆಯಲ್ಲಿ ಬಿಸಿ ಬಿಸಿ ಬಜ್ಜಿ ಜೊತೆ. ಹಾಗಾದರೆ ಯಾಕಿನ್ನೂ ತಡ ಮಾಡೋದು, ಬನ್ನಿ ಬೇಗ ಬಜ್ಜಿನೇ ಯಾವ ರೀತಿ ತಯಾರು ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬಜ್ಜಿ ಎಲ್ಲರಿಗೂ ಬಂದೇ ಬರುತ್ತೆ, ಆದರೂ ಇರಲಿ ಅಂತ ನಂದು ಒಂದು ವಿಡಿಯೋ ಅಂತೇಳಿ ನಾನು ರೆಡಿ ಮಾಡಿದ್ದೀನಿ. ಬಜ್ಜಿಗೆ ಬೇಕಾಗಿರೋಂಥದ್ದು ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ, ಜೀರಿಗೆ. ಈ ವಿಡಿಯೋ ಮಾಡಬೇಕು ಅಂತ ಏನಿರಲಿಲ್ಲ, ಬಟ್ ಆಗಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರೋದು. ಹಂಗಾಗಿ ಎಲ್ಲನೂ ರೆಡಿ ಆದಮೇಲೆ ನಾನು ವಿಡಿಯೋ ಶೂಟ್ ಮಾಡ್ಕೊತ ಇದ್ದೀನಿ. ಕಡಲೆ ಹಿಟ್ಟು, ಉಪ್ಪು, ಜೀರಿಗೆ, ಒಂದು ಚಿಟಿಕೆ ಅಷ್ಟು ಸೋಡಾನ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ಬಿಸಿ ಮಾಡಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಗಂಟಿಲ್ಲದೆ ಇರೋ ಥರ, ಉಂಡುಂಡೆ ಇರಲ್ದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಣ್ಣೆ ಕಾಸಿ ಅದರಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ. ಅದು ಒಂದು ಸ್ವಲ್ಪ ತಣ್ಣಗಾಗೋ ಅಷ್ಟರಲ್ಲಿ ನಾವು ಪಕ್ಕದಲ್ಲಿ ಒಂದು ಬಾಣಲಿಗೆ ಬಜ್ಜಿ ಹಾಕೋದಕ್ಕೆ ಅಂತೇಳಿ ಎಣ್ಣೆನ ಕಾಯೋದಕ್ಕೆ ಇಡೋಣ. ಎಣ್ಣೆ ಕಾಯೋ ಅಷ್ಟರಲ್ಲಿ ಪಕ್ಕದಲ್ಲೇ ಹಿಟ್ಟಿನಿಟ್ಟಿದ್ದೀವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಕ್ಕೆ ಬರೋವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರಲ್ಲಿ ಗಂಟಾಗೋ ಸಾಧ್ಯತೆ ಇರುತ್ತೆ. ಅದು ಗಂಟು ಆಗದೆ ಇರೋ ಥರ ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಬೇಕು. ಮತ್ತು ಬಜ್ಜಿಗೆ ಮೆಣಸಿನ್ಕಾಯಿ ಬೇಕಲ್ವ, ಮೆಣಸಿನ್ಕಾಯಿನ ನೀಟಾಗಿ ತೊಳೆದು ಅದನ್ನು ಕಟ್ ಮಾಡಿ ಅದರಲ್ಲಿರೋ ಬೀಜನೆಲ್ಲನೂ ತೆಗೆದು ಹೊರಗಡೆ ಹಾಕಿ ಅದಕ್ಕೆ ಸ್ಟಫಿಂಗ್ ರೆಡಿ ಮಾಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂತಂದರೆ ನಾನು ಮಾಡ್ತಾಯಿರೋದು ಅರ್ಜೆಂಟ್ ವಿಡಿಯೋದಲ್ಲಿ ಇರಲಿ ಅಂತ ಹೇಳಿ ಮಾಡಿರೋ ವಿಡಿಯೋ ಅಲ್ವಾ, ಹಂಗಾಗಿ ಆ ವಿಡಿಯೋನ ಇದರಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ. ಬರೀ ಹಿಟ್ಟು ಕಲಿಸ್ತಾ ಇರೋದನ್ನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಯಾವ ಥರ ಅದಕ್ಕೆ ಬಂದಿದೆ ಅಂತ ಹೇಳಿ ಈ ಥರ ಸಾಫ್ಟಾಗಿ ಆ ಥರ ಜ್ಯೂಸಿ ಜ್ಯೂಸಿಯಾಗಿ ಅದು ಇರಬೇಕು. ಅದೇ ಥರ ಹಿಟ್ಟನ್ನ ಕಲಿಸ್ಕೊಂಡು ಇವಾಗ ಬಜ್ಜಿ ಹಾಕೋಂಥ ಸಮಯ ಆಗಿದ್ದರೆ ಯಾಕಿನ್ನೂ ತಡ, ಬನ್ನಿ ಬೇಗ ಬೇಗ ಬಜ್ಜಿ ಹಾಕೋಣ. ಈ ಕಡೆ ಹಿಟ್ಟು ರೆಡಿಯಾಗಿದೆ, ಮೆಣಸಿನ್ಕಾಯಿನೂ ರೆಡಿ ಮಾಡಿಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಹಿಟ್ಟನ್ನ ತಗೊಂಡು ಅದರಲ್ಲಿ ಒಂದು ಡ್ರಾಪ್ ಅಷ್ಟು ಹಿಟ್ಟನ್ನ ಹಾಕಿದರೆ ಅದು ಮೇಲೆ ತೇಲುತ್ತೆ. ಇವಾಗ ನೋಡಿ, ಎಣ್ಣೆ ರೆಡಿಯಾಗಿದೆ. ಇವಾಗ ಬಜ್ಜಿನ ಯಾವ ಥರ ಹಾಕೋದು ಅಂತ ಹೇಳಿ ನಮ್ಮಮ್ಮ ತೋರಿಸ್ತಾ ಇದ್ದಾರೆ. ನಮ್ಮಮ್ಮ ಬಜ್ಜಿ ಮಾಡ್ತಾಯಿರೋದು, ಆದರೆ ನಾನು ನೋಡ್ತಾ ಇರೋದು, ವೀಡಿಯೋ ಮಾಡ್ತಾ ಇರೋದು ಅಷ್ಟೇ. ನೋಡಿ, ನಮ್ಮಮ್ಮ ಬಜ್ಜಿ ಹಾಕೋದಕ್ಕೆ ಮೆಣಸಿನ್ಕಾಯಿನ ತಗೊಂಡು ಅದನ್ನು ಹಿಟ್ಟಲ್ಲಿ ಯಾವ ಥರ ಡಿಪ್ ಮಾಡ್ತಾರೆ ಅಂತ ನೋಡಿ. ಹಿಟ್ಟಲ್ಲಿ ಅದನ್ನು ಮೆಣಸಿನ್ಕಾಯಿನ ನೀಟಾಗಿ ಡಿಪ್ ಮಾಡ್ಕೊಂಡು ಒಂದೊಂದೇ ನೀಟಾಗಿ ಅದರಲ್ಲಿ ಹಾಕಬೇಕು. ಹಾಕುವಾಗ ಹಿಟ್ಟೆಲ್ಲನೂ ಕೆಳಗಡೆ ಚೆಲ್ಲಬಾರ್ದು. ಅದೇ ಥರ ನೀಟಾಗಿ ಒಂದೊಂದೇ ತಗೊಂಡು ಒಂದೊಂದನ್ನೇ ಹಾಕಬೇಕು. ಇನ್ನು ಸ್ವಲ್ಪ ಹೊತ್ತಲ್ಲಿ ಗರಿ ಗರಿಯಾದಂತಹ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿರುತ್ತೆ. ಹೊರಗಡೆ ಮಳೆ ಬರ್ತಾ ಇರುತ್ತೆ, ತಿನ್ನೋದಕ್ಕೂ ಟೇಸ್ಟಿಯಾಗಿರುತ್ತೆ. ಮಳೆಯಲ್ಲಿ ಬಿಸಿ ಬಿಸಿ ಬಜ್ಜಿ ಜೊತೆಯಲ್ಲಿ ಅಂತೇಳಿ ಬಜ್ಜಿನ ಮಾಡ್ಕೊಂಡು ತಿಂತಾಯಿದ್ದರೆ ಅದ್ರ ಟೇಸ್ಟೇ ಬೇರೆ, ಅದ್ರ ರುಚಿನೇ ಬೇರೆ ಸಿಗುತ್ತೆ.
ಆಹಾ, ಮಳೆ ಬರ್ತಾ ಇರುವಾಗ ಈ ಥರ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡು ತಿಂತಾ ಇದ್ದರೆ ಎಷ್ಟು ಟೇಸ್ಟ್ ಇರುತ್ತೆ ಅಂತಂದರೆ ಅದನ್ನು ಹೇಳೋದಕ್ಕಾಗಲ್ಲ. ಅದನ್ನು ಫೀಲ್ ಮಾಡ್ತಾ ಇದ್ರೇ ಚೆನ್ನಾಗೆ, ತಿಂತಾ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಅಷ್ಟೇ ಮಳೆ ಬರುವಾಗ ನೀವು ಬಿಸಿ ಬಿಸಿಯಾಗಿ ಬಜ್ಜಿ ಹಾಕ್ಕೊಂಡು ಟೀ ಮಾಡ್ಕೊಂಡು ಅದನ್ನು ತಿಂತಾ ಅದ್ರ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ಅಲ್ವಾ? ಈಗ ನೋಡಿ, ಬಾಣಲಿಯಲ್ಲಿ ಬಜ್ಜಿ ಎಲ್ಲನೂ ಒಂದು ಗೋಲ್ಡ್ ಕಲರ್ ಥರ ಬೆಂದಿದೆ. ಅದು ಒಂದು ಕಲರೇ ಚೇಂಜ್ ಆಗಿಬಿಡುತ್ತೆ ಬಜ್ಜಿ ಬೇಯಬೇಕಾದ್ರೆ. ಆ ಥರ ಎಲ್ಲನೂ ಕ್ಲೀನಾಗಿ ಬೆಂದಾದಮೇಲೆ, ಹಸಿ ಬಿಸಿ ಇದ್ರೇನು ಚೆನ್ನಾಗಿರೋದಿಲ್ಲ, ನೀಟಾಗಿ ಬೇಯಿಸ್ಕೊಂಡು ಬಜ್ಜಿನೆಲ್ಲ ಕಲರೆಲ್ಲನೂ ಚೆನ್ನಾಗಾದಮೇಲೆ ಅದನ್ನು ಹೊರಗಡೆ ತೆಗ್ದೇ ತಿಂತಾ ಇದ್ದರೆ ಅದ್ರ ರುಚಿನೇ ರುಚಿ. ನೀವು ತಿಂದು ನೋಡ್ತೀರಾ ಅಲ್ವಾ? ನೋಡಿ, ಈಗ ಕರೆಕ್ಟಾಗಿ ಬಜ್ಜಿ ಎಲ್ಲ ಬೆಂದಿದೆ. ಇದನ್ನು ಇವಾಗ ಪ್ಲೇಟಲ್ಲಿ ತೆಗೆದು ಸರ್ವ್ ಮಾಡ್ತಾ ಇರೋದೆ. ಎಲ್ಲರೂ ತಿಂದು ಹೇಗಿದೆ ಅಂತ ಹೇಳಬೇಕು. ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ಬಜ್ಜಿ ಎಷ್ಟು ಚೆನ್ನಾಗಿ ಬೆಂದಿದೆ, ಕ್ರಿಸ್ಪಿಯಾಗಿದೆ, ಗರಿ ಗರಿ ಅಂತ ಅನ್ನಿಸ್ತಾ ಇದೆ. ಇದನ್ನು ತಿಂದು ಯಾವಾಗ ಟೇಸ್ಟ್ ಹೇಳೋದು, ಯಾವಾಗ ತಿನ್ನೋದು ಅಂತ ನಾನಂತೂ ಕಾಯ್ತಾನೆ ಇದ್ದೀನಿ. ಕಲರು ಅಷ್ಟೇ ಚೆನ್ನಾಗಿ ಬಂದಿದೆ ನೋಡಿ. ಕಲರು ಬೆಂದಿರೋದಾಗಲಿ, ಅದನ್ನು ಚೆನ್ನಾಗಿ ರೋಸ್ಟ್ ಆಗಿರೋದಾಗಲಿ, ಗರಿ ಗರಿ ಅಂತ ಅಂತ ಇದೆ. ಇವಾಗ ತಗೊಂಡೋಗಿ ಟೇಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಕೊಡ್ತಾಯಿದ್ದೀನಿ. ನನ್ನ ತಮ್ಮ ಇದನ್ನು ತಿಂದು ಹೇಗಿದೆ ಅಂತ ಹೇಳಿ ಇವಾಗ ಹೇಳ್ತಾನೆ.
ಬಿಸಿ ಬಿಸಿ ಬಜ್ಜಿ ಚೆನ್ನಾಗಿದೆಯಾ?
ಅದ್ಭುತ. ಅದ್ಭುತ, ಜಗದದ್ಭುತ.
ಬಿಸಿ ಬಿಸಿ ಬಜ್ಜಿ ರೆಡಿ. ಹೇಗಿದೆ ಅಂತ ತಿಂದು ಹೇಳ್ರಿ. ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ಬೇಕು.
ಚೆನ್ನಾಗಿದೆ, ರೇವತಿನಿ. ಮಳೆ ತಿಂತೇನೆ. ಬಿಸಿ ಚೆನ್ನಾಗಿದೆ, ಬಜ್ಜಿನೂ ಚೆನ್ನಾಗಿದೆ.
ಬಿಸಿನೂ ಐತೆ, ಬಜ್ಜಿನೂ ಬಿಸಿ ಬಿಸಿಯಾಗಿ ಚಳಿಗೆ ವೆದರ್ಗೆ ಸೂಪರ್ ಆಗಿದೆ ಅಲ್ಲ?
Super super.
ಅವರಿಬ್ಬರು ಬಜ್ಜಿ ತಿಂದ್ಬಿಟ್ಟು ಅವ್ರು ಕೊಟ್ಟಿರೋ ರಿವ್ಯೂನ ಕೇಳಿಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಬಿಸಿ ಇದೆ ಅಂತ ಒಬ್ರು ಹೇಳ್ತಾ ಇದ್ದಾರೆ, ಅದ್ಭುತ ಅತ್ಯದ್ಭುತ ಅಂತ ಇನ್ನೊಬ್ರು ಹೇಳ್ತಾಯಿದ್ರು. ಹಾಗಾಗಿ ನಂಗೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಇನ್ನು ಮಿಕ್ಕಿರೋ ಬಜ್ಜಿನೆಲ್ಲನೂ ಮಾಡಿಬಿಟ್ಟು ಎಲ್ಲರೂ ಕುತ್ಕೊಂಡು ಎಲ್ಲರ ಜೊತೆಗೆ ತಿಂದಿದ್ದೀವಿ. ನಾವೆಲ್ಲರೂ ನಮ್ಮ ಮನೆಯಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ಕೊಂಡು ತಿಂದಿರೋದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೂ ನಿಮ್ಮ ಮನೆಯಲ್ಲಿ ನೀವು ಇದೇ ಥರ ಬಜ್ಜಿ ಮಾಡ್ಕೊಂಡು ತಿನ್ನಿರಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ವೀಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. Take care, bye bye, love you all.
ಏಯ್.
ಐತೇನೆ?
ನೋಡಿ, ಇನ್ನೊಂದ್ ಗಣೇಶ ತೋರ್ದು ಗೌತಮ್ ಅವರೇ.
ಏ, ಯಾವ ಬಿಸ್ಕೆಟ್ ಇಲ್ಲ, ಹೋಗತ್ತಾಗ.
ಗುಂಡ,
ಇನ್ನೊಂದ್ ಗಣೇಶ ತೋರ್ದು, ಇನ್ನೊಂದ್ ಗಣೇಶ.
ಏನ ಏನ ನಿಂದು? ಏನ ಏನ ಮಾಡ್ತೀಯಾ?
ಹಿಡ್ಕೊ, ಒಂದ್ ನಿಮಿಷ ಹಿಡ್ಕೊ ಒಂದ್.
ನೋಡಿ ಗೆಳೆಯರು, ಏನೋ ತಮ್ಮನ್ ತಿನ್ನಿಸ್ತಾವಳೆ ಅಂತ ಅಂದ್ಕೊಂಡ್ರೆ ಏನೂ ಇಲ್ಲ ಕೈಯಾಗೆ.
ಏ, ಓಡ್ಸಾಕ.
ನೋಡಿ ಗೆಳೆಯರೇ, ಮಗು ಪಾಪ.
ಏ ಜೀವನ್, ಸುಮ್ಮನೆ ಇರ್ತೀಯ ಇಲ್ಲ? ಮನೆಗೆ ಓಡಿಸ್ತೀನಿ ನೋಡಿ ಎಲ್ಲವನ್ನ.
ಏ ಗುಡ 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 ಗುಡ.